ಪರಮಾತ್ಮ ಪ್ರತಿಯೊಂದು ಹಕ್ಕಿ ಪಕ್ಷಿಯ ಗೂಡಿನಲ್ಲಿ ಹೋಗಿ ಕಾಳು ಹಾಕೋದಿಲ್ಲ. ಏನು ಮಾಡ್ತಾನ ದೇವರು? ಎಲ್ಲ ಕಡೆ ಕಾಳು ಬಳಸ್ತಾನ. ಈ ಹಕ್ಕಿಗೆ ನೀನು ಹೋಗು, ತಿಂದು ಬಾ ಅಂತ ಹೇಳ್ತಾನೆ, ಇದರಾಗ ಹಾಕೋದಿಲ್ಲ. ಆಗ ಶ್ರೀಮಂತ ಜಗತ್ತನ್ನು ಸಿದ್ಧಗೊಳಿಸಿದಂಥ ದೇವ ನಮ್ಮನ್ನೇ ಕಳಿಸಿದ ಬದುಕು. ಸುತ್ತಮುತ್ತ ನೀರದ ಕುಡಿ, ಹಣ್ಣದಾವ ತಿನ್ನು, ಧಾನ್ಯದ ಅನುಭವಿಸು ಅಂತ ಕಳಿಸ್ತಾನೆ ವಿನಃ ನಾವು ಇದ್ದಲ್ಲೇ ಎಲ್ಲ ತಂದು ಹಿಂಗಿಡುವುದಿಲ್ಲ. ಇಟ್ಟರೆ ನಾವು ಬದುಕುವುದಿಲ್ಲ. ಎಲ್ಲನೂ ನಾವು ಇದ್ದಲ್ಲೇ ಇತ್ತು ಅಂದರೆ ಬದುಕುವುದೇ ಹೆಂಗೆ? ಹಣ್ಣನ್ನು ಅಲ್ಲೇ, ಹಾಲಲ್ಲೇ, ನೀರಲ್ಲೇ, ಎಲ್ಲನೂ ಅಲ್ಲೇ. ಚಲನೆನೇ ಹೋದ ಬಳಿಕ ಬದುಕೇನಿರ್ತದೆ ಅದು?